ಒಂದು ದಿವಸಕ್ಕೆ ಒಂದೇ ಭೇಟಿ ಅಂತ ಹೇಳಿದರೆ ನಮ್ಮ ಮಧ್ಯಾಹ್ನ ಯಾರು ಬರ್ತಾ ಇದ್ರೆ ಜೊತೆಯಲ್ಲಿ ಮಧ್ಯಾಹ್ನ ಒಂದು ಎರಡೂವರೆ ಮೂರು ಗಂಟೆ ಹಂಗೆ ಭೇಟಿ ಮಾಡಿ ಈಗ ಭೇಟಿ ಸಾಧ್ಯ ಈ ಈಗ ಭೇಟಿ ಸಾಧ್ಯ ಆಗ್ಲಿಲ್ಲ ಮಧ್ಯಾಹ್ನ ಮೂರು ಗಂಟೆಗೆ ಮಾಡಿ ಮಾಡ್ತೀನಿ ಬಗ್ಗೆ ಹೇಳ್ತದೆ ಸಿನಿಮಾ ಅವರು ಋತುಗ್ದೀಪ್ ಶ್ರೀನಿವಾಸ ಅವ್ರ ಜೊತೆಯಲ್ಲಿ ಹೇಳ್ತಾ ಇದ್ದ ತಂದೆಯವ್ರ ಜೊತೆಲಿ ನನ್ನ ತಾಯಿಯವರು ಸುಮಾರು ಚಿತ್ರ ಪಾತ್ರ ಮಾಡಿದ್ದಾರೆ ಇರುತ್ತೆ ನಂಟಿರುತ್ತೆ ನಮಗೂ ಇರುತ್ತೆ ಏನು ಮಾಡೋಕ್ಕಾಗತ್ತೆ ಕೆಲವು ಘಟನೆಗಳು ನಡೆದೋಗ್ಬಿಡ್ತವೆ ನಟ ದರ್ಶನ್ ಎರಡನೇ ಸಾರಿ ತೇಲ್ಕೊಂಡು ಸರ್ ಏನು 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 ಹೇಳಬೇಕು ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ ರಂಗದ ಬಗ್ಗೆ ತಾಯಿಯವರೇನು ಅಪ್ಪ ಸಿನಿಮಾ ರಂಗದ ಬಗ್ಗೆ ಏನ್ರಿ ಇಲ್ಲಿ ಬದುಕಿ ಬಾಳಿ ಚೆನ್ನಾಗಬೇಕು ಉದ್ಧಾರ ಆಗಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಬಂದ ನಾವುಗಳು ಮುಂದಿನ ತಲೆಮಾರು ಮುಂದಿನ ತಲೆಮಾರು ಅಂತ ಯೋಚನೆ ಮಾಡಿದಾಗ ಹೇಗೆ ಕೈ ಪರಿಸ್ಥಿತಿಗಳೆಲ್ಲ ಬಂದ್ಬಿಡ್ತವೆ ಹೇಗೆ ಇವೆಲ್ಲ ಆಗೋಗ್ಬಿಡ್ತವೆ ಇತ್ತೀಚೆಗೆ ನಡೀತಕ್ಕಂಥ ಘಟನೆಗಳು ಪರಿಸ್ಥಿತಿಗಳು ಏನನ್ನು ನಾವು ಊಹಿಸ್ಕೊಳೋಕ್ಕೂ ಆಗ್ತಾ ಇಲ್ಲ ಊಹೆಗೆ ಮೀರಿದ್ದೇ ನಡೆದು ಹೋಗ್ತಾ ಇದ್ದೇವೆ ಕಾಲಕ್ಕಿಂತ ವಿಧಿಗಿಂತ ಭಾರಿ ಜೋರಾಗಿ ಹೋಗ್ಬಿಟ್ಟಿದೆ ಜೀವನ ಆ ಘಟನೆಗಳು ಅದನ್ನು ನಾವು ಸಮರ್ಥಿಸ್ಕೊಳೋಕ್ಕೂ ಆಗೋಲ್ಲ ಅಥವಾ ಹೇಗೆ ಹೇಳೋಣ ಅದನ್ನ ಏನು ಹೊಸ ಶಬ್ದಗಳು ಯಾವುದಾದ್ರೂ ಇದ್ದರೆ ನಾವು ಹುಡುಕಬೇಕಾಗತ್ತೆ ಭಾರಿ ಕಷ್ಟ ಇದೆ ಇವರೇ ಹಾಪ್ರಿ ಬಂದರು ರೀ ಈ ಐಮ್ಮ ಥರನೇ ಪಾಪ ಇದ್ದಂಥ ಒಬ್ಬ ವ್ಯಕ್ತಿದ ಪರಿಸ್ಥಿತಿ ಎಲ್ಲ ಮೂಗಿನ ತುದಿ ಮೇಲೆ ಒಂದು ಸ್ವಲ್ಪ ಕೋಪ ಇದ್ದಿರಬೇಕು ಅಷ್ಟು ಬಿಟ್ಟು ಬೇರೆ ಹೆಚ್ಚಾಗಿ ನನಗೂ ಮಾತುಗಳಲ್ಲಿ ನಡವಳಿಕೆಗಳಲ್ಲಿ ಏನೂ ಆ ಥರ ಕಂಡು ಬರಲಿಲ್ಲ ಅಂಥ ಒಬ್ಬ ವ್ಯಕ್ತಿಗೆ ಇದ್ದು ಒಂದು ಸಡನ್ನಾಗಿ ಹೀಗೆ ಆಗಕ್ಕೆ ಸಾಧ್ಯತೆ ಇದೆಯಾ ಅಂತಲೇ ನಮಗೇನೆ ಆಶ್ಚರ್ಯ ಆಗಿಬಿಡ್ತು ಅಗ್ನಿ ಪರೀಕ್ಷೆ ಹ್ಞೂ ಅಗ್ನಿ ಪರೀಕ್ಷೆನೇ ರೀ ಇದು ಅಗ್ನಿ ಪರೀಕ್ಷೆನೇ ಅಯ್ಯೋ ನಮ್ಗೆ ಇಲ್ಲಿ ಒಳಗಡೆ ಹೋಗುವಾಗಲೇ ಅನ್ನಿಸ್ತದಲ್ಲ ಒಬ್ಬರೇ ಹೋಗಬೇಕು ಒಂದು ಸರಿ ಒಂದೇ ಒಂದು ಭೇಟಿ ಅಂತ ಹೇಳಿದಾಗ ಅಬ್ಬ ದೇವರೇ ಎಲ್ಲೋ ಒಂದು ಕಾದು ಆ ಜೀವ ಮತ್ತೆ ಬರ್ತಾರ ಅಂತ ಆ ಇದನ್ನು ದಾಟಿ ನೋಡುವಾಗ ಕಣ್ಗಳಲ್ಲಿ ಎಷ್ಟು ನೋವು ಬಂದ್ಬಿಡತ್ತೆ ಅನ್ನುವಂಥದ್ದು ಬಹುಶಃ ಯಾರು ನಾವು ದುಡ್ಕಕ್ಕೆ ಮುಂಚೆನೋ ಇನ್ನೊಂದು ಮತ್ತೊಂದಕ್ಕೆ ಮುಂಚೆನೋ ಈ ಸ್ಥಳನ ನಾವು ನೋಡಿಬಿಟ್ರೆ ಹೋಗುತ್ತೆ ಸರ್ ಇವತ್ತಿನ ಭೇಟಿಗೆ ನಿಮ್ಮ ತಾಯಿಯವ್ರ ಪ್ರೇರಣೆನ ದರ್ಶನ ನೋಡಬೇಕು ಹೌದು ತಾಯಿಯವ್ರ ಪ್ರೇರಣೆ ಅವರು ಮಂಚದಲ್ಲಿ ಮಲಗಿದಾಗಲೂ ಕೂಡ ನಮ್ಮಮ್ಮವ್ರು ಅದೇ ಹೇಳಿದರು ಪಾ ತುಗ್ದಿ ಶ್ರೀನಿವಾಸ್ ಮಗ ಅವರು ಪಾಪ ಯಾವ ಬೆಂಬಲ ಇಲ್ಲದಿರೋ ಕಷ್ಟಪಟ್ಟು ಬೆಳೆದ ಒಂದು ಹುಡುಗಪ್ಪ ಕಂದ ಬಿಡ್ಬೇಡ ನಾವು ಜೊತೇಲಿರಬೇಕು ದರ್ಶನ್ ಜೊತೇಲಿ ಅಂತ ಅದು ಏನೋ ನನ್ನ ತಾಯಿಯವರಿಗೆ ಮನಸ್ಸಲ್ಲಿ ಪಾಪ ಅವ್ರಿಗೆ ಮಾತ್ರ ಎಲ್ಲ ನಮಗೂ ಅಷ್ಟೇ ಹೌದು ಮೇಲೆ ಮಲಗಿದಾಗ್ಲೂ ಹೇಳಿದ್ ನಟ ದರ್ಶನ್ ಬಟ್ ಇವತ್ತಿನ ಅಂತ ಹೇಳಿ ಅದು ತುಂಬಾ ನೋವಾಗುತ್ತೆ ಯಾಕೆ ಈ ಥರ ಒಂದು ಘಟನೆ ಆಗೋಯ್ತು ನಂಬ್ಕೊಂಡು ಎಷ್ಟೋ ಜನ ಪಾಪ ನಿರ್ಮಾಪಕರು ಹಣ ಹುಡಿದಾರೆ ಒಂದು ಕಡೆ ಈ ಥರ ನೋವು ಪ್ರಾಣ ಕಳ್ಕೊಂಡ್ರು ನೋವು ಒಂದು ಕಡೆಯಲ್ಲಿ ಸರಿಯಾವುದು ತಪ್ಪು ಯಾವುದು ಸಡನ್ನಾಗಿ ಆಗುವಂಥ ಈ ಘಟನೆಗಳಿಗೆ ಯಾರು ಹೊಣೆ ಹೇಗೆ ಇದು ಪರಿಸ್ಥಿತಿ ಇದು ಅನ್ನುವಂಥದ್ದೇ ನಮಗೆ ಇನ್ನೂ ಕೂಡ ಊಹಿಸ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಾ ಇಲ್ಲ ಒಳಗಡೆ ಹೋದ ನಂತರ ಈ ಒಂದು ಕೊಲೆ ಪ್ರಕರಣದಲ್ಲಿ ಇದ್ದವರ ಮನೆಯವರು ಇಬ್ಬರು ತೀರ್ಕೊಂಡ್ರು ಹೌದ್ರಿ ನಾವು ದೇವ್ರೆ ಹೌದೇವ್ರೆ ಹೌದೇವ್ರೆ ಹೇಳ್ತೀವಲ್ಲ ಅಚಾತುರ್ಯ ಅಂತ ಹೇಳ್ಬಿಟ್ಟು ಹೇಳ್ತೀವಿ ಆಕ್ಸಿಡೆಂಟ್ ಅಂತಂತ ಹೇಳ್ಬಿಡ್ತೀವಿ ಇದನ್ನು ವಿಶ್ಲೇಷಣೆನೋ ಅಥವಾ ತರ್ಕ ಮಾಡುವಷ್ಟು ಅನುಭವ ನಮಗೆ ಸಾಲದು ನಿಜವಾಗ್ಲೂ ಒಂದು ಕಡೆ ಪ್ರಾಣ ಕಳ್ಕೊಂಡಿರೋ ಕಡೆನಲ್ಲೂ ಅಲ್ಲಿ ನ್ಯಾಯ ಸಿಗಬೇಕು ಅಂತಂತ ಹೇಳ್ತೀವಿ ಇಲ್ಲಿ ಇದನ್ನು ನೋಡಿದಾಗಲೂ ಕೂಡ ಒಂದು ಸಂಸಾರ ಆಗೋಯ್ತು ಆಗೋದ್ಮೇಲೆ ಇನ್ನೇನು ಮಾಡಬೇಕು ಇನ್ನೇನು ಮಾಡಬೇಕು ಅನ್ನುವಂಥದ್ದು ಬರ್ತದೆ ಪರಿಸ್ಥಿತಿ ಒಳ್ಳೆ ರೀತಿಯಲ್ಲಿ ಎಲ್ಲ ಒಂದು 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 ಒಳ್ಳೆ ರೀತಿಲಿ ಅಲ್ಲಿ ನೋವು ಶಮನವಾಗಬೇಕು ಇಲ್ಲಾಗಿರುವಂಥ ಈ ದುಗುಡ ಈ ಹಿಂಸೆ ಇದು ಒಂಥರ ಸರಿ ಹೋಗಬೇಕು ನಮ್ಮ ಕನ್ನಡ ಚಲನಚಿತ್ರರಂಗ ಚೆನ್ನಾಗಿರಬೇಕು ಕನ್ನಡ ಚಿತ್ರರಂಗ ಚೆನ್ನಾಗಿರಬೇಕು ನಿರ್ಮಾಪಕರು ನಿರ್ದೇಶಕರು ಎಲ್ಲರೂ ಚೆನ್ನಾಗಿರಬೇಕು ಮುಂದೆ ಬರ್ತಕ್ಕಂಥ ತಲೆಮುರಿಗಳು ಅಥವಾ ಮುಂದಿನ ಪೀಳಿಗೆಗಳಿಗೆ ಇವೆಲ್ಲ ಪಾಠವಾಗಿದ್ದು ನಾವು ಎಚ್ಚರಿಕೆ ವಹಿಸ್ಕೊಂಡು ಜೀವನದಲ್ಲಿ ಏನೇ ಬಂದರೂ ನಾವು ಅದನ್ನು ದೊಡ್ಡದಾಗಿ ತಿಳ್ಕೊಳ್ತೀರ ಸಾಮಾನ್ಯರಾಗಿ ಇದ್ಕೊಂಡು ಕಾಲ ಕಳಿಯುವಂಥ ಕಾಲ ಹತ್ತಿರ ಬಂದುಬಿಡ್ತು ನಮ್ಮಗಳಿಗೆ ಕೊನೆಯದಾಗಿ ಯಾವಾಗ ಭೇಟಿ ಮಾಡ್ತೀವಿ ಮೈಸೂರು ಶ್ರೀರಂಗಪಟ್ಟಣ ಅವರೇ ಆ ಇಪ್ಪತ್ತೈದನೇ ವರ್ಷದ ಇದರಲ್ಲಿ ನಾನು ಭೇಟಿಯಾಗಿದ್ದು ಓಕೆ ಸರ್ ಥ್ಯಾಂಕ್ ಯು